ಹಾ ಶ್ರುತಿ, ಬಾರೆ ಇಲ್ಲಿ ಬಾರೆ.
ಏನತ್ತೆ?
ಅಲ್ಲ ಕಣೆ, ನೋಡು ನಿನ್ ಗಂಡ ನಿನ್ ಮೈದ್ನ ಯಾತರ ಕುಡಿತಾರ ಮನೆ ಒಳಗಡೆ, ಅದೇ ತಂದ್ಬಿಟ್ಟು.
ಲಾಸ್ಟ್ ಪೆಗ್ಗು ಕಣೆ, ಇನ್ನೊಂದ್ಸಲ ಕುಡಿಯಲ್ಲ ಕಣೆ.
ಪರವಾಗಿಲ್ಲ ಕುಡೀರಿ, ಪಾಪ ಬೆಳಗ್ಗೆಯಿಂದ ಸಂಜೆ ತನಕ ದುಡ್ಕೊ ಬಂದಿರ್ತೀರಾ, ಕುಡೀರಿ ಕುಡೀರಿ.
ಲೋ ಪ್ರಕಾಶ, ಒಂದ್ಸಲ ಗಿಂಡು ನಾನು. ಲೋ ಕನ್ಸಲ್ಲ ಕಣ, ಇದು ನಿಜಾನೇ. ನನ್ನ ಹೆಂಡತಿಗೆ ಹೆಂಗೋ ಒಳ್ಳೆ ಬುದ್ಧಿ ಬಂದೈತಪ್ಪ. ತಗೋ ತಗೋ, ಎತ್ತು ಎತ್ತು. ಚಿಯರ್ಸ್.
ಬ್ರೋ, ಆಫೀಸ್ ಕಡೆಯಿಂದ ಗೋವಾ ಟ್ರಿಪ್ ಪ್ಲಾನ್ ಮಾಡೋರೆ, ಏನ್ ಬರ್ತೀರಾ ಏನ್ ನಿಮ್ ಕತೆ?
ಗೋವಾ ಟ್ರಿಪ್ಪಾ?
ಶ್ರುತಿ, ಬಾರೆ ಇಲ್ಲಿ.
ಏನತ್ತೆ?
ಅದೇನೋ ನಿನ್ ಗಂಡ ಗೋಪ ಅಂತ ಮಾತಾಡ್ತಾನ, ಅದೆಲ್ಗೋದನ್ ಕೇಳೆ.
ಏನ್ರಿ ಗೋವಾ?
ಅಲ್ಲ ಕಣೆ, ಅದು ಆಫೀಸ್ ಕಡೆಯಿಂದ ಗೋವಾ ಟ್ರಿಪ್ ಆಯ್ತಂತೆ, ಅದಕ್ಕೆ ನನ್ನ ಹೆಂಡತಿ ಕಳ್ಸಲ್ಲ, ನಾನು ಬರಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವೇನಾ?
ಓ ಹೌದಾ, ಪರವಾಗಿಲ್ಲ ಹೋಗ್ ಬನ್ರಿ, ನಮ್ಗೇನ್ ಬೇಜಾರಿಲ್ಲ.
ಅಲ್ಲ ಕಣೆ, ಅದು ನಮ್ಮ ಆಫೀಸ್ ಕಡೆಯಿಂದ ಲೇಡೀಸ್ ಎಲ್ಲ ಬರ್ತಾರೆ, ಓಕೆನಾ ನಿನ್ಗೆ?
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು.
ಅದೆಲ್ಲ ಕಾಮನ್ ಬಿಡ್ರಿ, ಲೇಡೀಸ್ ಇದ್ರೇನಂತೆ, ನಾನೇನು ಅನ್ಕೊಳ್ಳೋದಿಲ್ಲ, ಆರಾಮಾಗಿ ಹೋಗಿದ್ ಬನ್ನಿ.
ಲೋ ಪ್ರಕಾಶ, ಒಂದ್ಸಲ ಗಿಂಡು. ಇದು ಕನ್ಸಲ್ಲ ಕಣ ನನ್ಸೆ. ನನ್ನ ಹೆಂಡತಿ ಒಪ್ಕೊಬಿಟ್ಟು ಗೋವಾ ಟ್ರಿಪ್ಗೆ ಫಿಕ್ಸ್ ಮಾಡ್ಬಿಡು ನನ್ನ ಗೋವಾ ಟ್ರಿಪ್ಗೆ.
Okay okay.
ಹಾ. ಏ ಸ್ಯಾಲ್ರಿ ಆಯ್ತು ಕಣೆ, ಅದೇನೋ ಜ್ಯುವೆಲರಿ ತಗೋಬೇಕು ಅಂತಿದಾರ, ಹೋಗ್ ತಗೊಂಡ್ಬಿಡು, ಫೋನ್ ಪೇ ಮಾಡ್ತೀನಿ.
ಪರವಾಗಿಲ್ಲ ಬಿಡ್ರಿ, ಪ್ರತಿ ತಿಂಗಳು ಏನಾದ್ರು ತಗೋ ಅಂತ ನನ್ಗೆ ಕೊಡ್ತೀರಾ, ನನ್ಗೇನ್ ಬೇಡ. ಈ ತಿಂಗಳು ನೀವೇ ಇಟ್ಕೊಂಡ್ ಏನಾದ್ರು ತಗೊಳ್ಳಿ.
ಅಮ್ಮ ಒಂದ್ಸಲ ಗಿಂಡು, ಅಮ್ಮ ಒಂದ್ಸಲ ಗಿಂಡು, ಅಮ್ಮ ಒಂದ್ಸಲ ಗಿಂಡು. ಹಾ ಇದೇಕಮ್ಮ ಇಷ್ಟು ಜೋರ ಗಿಂಡೆ?
ಅಲ್ಲ, ಅವಾಗಿಂದ ಗಿಂಡಮ್ಮ ಗಿಂಡಮ್ಮ ಅಂತಿದ್ದ ನಮಗ, ಅದಕ್ಕೆ ಗಿಂಡ್ಬಿಟ್ಟಕನಪ್ಪ, ಏನಾಯ್ತು?
ಹಾಗಾದ್ರೆ ಇದೆಲ್ಲ ಕನ್ಸ ಅನ್ಕಂಡೆ, ನನ್ನ ಹೆಂಡತಿ ಇಷ್ಟು ಬೇಗ ಚೇಂಜ್ ಆಗ್ತಾಳ ಅಂತ. ಕನ್ಸಲ್ಲಾದ್ರೂ ನನ್ನ ಆಸೆ ಎಲ್ಲ ಈಡೇರ್ತಲ್ಲ, ಹೋಗ್ಲಿ ಬಿಡು.
ರೀ ಎದ್ರಾ? ಕಾಫಿ ಮಾಡ್ಕೊ ಬರಾಗಿ.
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ 1 ರೂಪಾಯಿಯಿಂದ 1000 ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.